ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ನೋಡಿ, ನಿಮ್ಮ ಲವರ್ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಒಂದು ಕ್ಲಾರಿಟಿ ಕೊಡ್ತಾ ಇರಲ್ಲ. ನೀವೇನೋ ಕೇಳ್ತಿರ್ತೀರಿ, ಅದಕ್ಕೆ ಕ್ಲಾರಿಟಿನೇ ಕೊಡ್ತಾ ಇರಲ್ಲ. ಸೊ ಕ್ಲಾರಿಟಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಿಮಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ, ತಲೆ ಕೆಟ್ಟು ಹೋಗ್ತಾ ಇರತ್ತೆ, ಯಾಕೆ ಹಿಂಗ್ ಮಾಡ್ತಾ ಇದಾರೆ ಇವರು? ಯಾಕಂದ್ರೆ ಯಾವಾಗ ಕ್ಲಾರಿಟಿ ಇರುತ್ತೆ ಆ ರಿಲೇಶನ್ಶಿಪ್ ಮೇಲೆ ನಮಗೂ ನಂಬಿಕೆ ಬರಕ್ ಶುರು ಆಗುತ್ತೆ. ಅಂಡ್ ಅವ್ರನ್ನ ನಾವು ನಂಬಬೇಕು ಅಂತ ಅನ್ಸಕ್ ಶುರು ಆಗುತ್ತೆ. ಅವ್ರ ನಂಬಿಕೆನೆ ನಮ್ಗೆ ಸರಿಯಾಗಿ ಮೂಡ್ಸಿಲ್ಲ ಅಥವಾ ನಂಬಿಕೆ ಬರೋ ತರ ಅವ್ರು ನಡ್ಕೊಳ್ಳಿಲ್ಲ ಅಂದ್ರೆ 100% ಅಲ್ಲಿ ಡೌಟ್ ಬಂದೇ ಬರುತ್ತೆ. ಸೊ ಹಾಗಿದ್ಮೇಲೆ ಯಾಕೆ ಅವರು ಕ್ಲಾರಿಟಿ ಕೊಟ್ಟಿರಲ್ಲ, ಇದಕ್ಕೆ ಬಿಹೈಂಡ್ ರೀಸನ್ ಏನು? ಈ ಒಂದು ವಿಡಿಯೋದಲ್ಲಿ 4 ಟಿಪ್ಸ್ ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ, ಅದೊಂದೇ ಕೇಳ್ಕೊಳ್ಳೋದು ನಿಮ್ಮ ಹತ್ರ. ಯಾಕೆ ಅಂತ ಹೇಳಿದ್ರೆ ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತೀರೋ ನಮ್ಗೆ ಅಷ್ಟು ಇನ್ನೂ ಬೆಟರ್ then video ಮಾಡ್ಬೇಕು ಅನ್ನೋ ಒಂದು ಫೀಲ್ ಬರುತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ಪರ್ಸನಲ್ ಕೌನ್ಸಿಲಿಂಗ್ ಇರುತ್ತೆ, 1 to 1 ಇರುತ್ತೆ, ಫೀಸ್ ಕೂಡ ಇರುತ್ತೆ, ಫ್ರೀ ಇರಲ್ಲ. ಅಂಡ್ ವಿಡಿಯೋ ನೋಡಿದ್ಮೇಲೆ ಯಾವ ಪಾಯಿಂಟ್ ಇಷ್ಟ ಆಯ್ತು ಅದನ್ನು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಫಸ್ಟ್ ಪಾಯಿಂಟ್ ಏನಂತಂದ್ರೆ, ನಿಮ್ಮ ರಿಲೇಶನ್ಶಿಪ್ ಮೇಲೆ ಅಥವಾ ನಿಮ್ಮ ಮೇಲೆ ಅವರಿಗೆ ಸೀರಿಯಸ್ನೆಸ್ ಇಲ್ಲ ಅಂತ ಹೇಳಿದ್ರೆ ಅವ್ರು ಯಾವುದೇ ಕಾರಣಕ್ಕೂ ನೀವೇನ್ ಕೇಳ್ತೀರಾ, ಏನು ಕ್ಲಾರಿಟಿ, ನೀವೇನ್ ಪ್ರಶ್ನೆ ಕೇಳ್ತೀರಾ, ನಿಮ್ಮ ಏನ್ ಡೌಟ್ಸ್ ಇರುತ್ತೆ, ಆ ಡೌಟ್ಸ್ ಯಾವಾಗ ಅವರು ಕ್ಲಾರಿಟಿ ಕೊಡ್ತೀರಲ್ವ ಅವಾಗ ಅನ್ಕೊಳ್ಬೇಕೇನು ಅಂತ ಹೇಳಿದ್ರೆ, ನಿಮ್ಮ ರಿಲೇಶನ್ಶಿಪ್ ಮೇಲೆ ನಿಮ್ಮ ಮೇಲೆ ಯಾವುದೇ ಕಾರಣಕ್ಕೂ ಅವರಿಗೆ ಒಂದು ಲೈಕ್ ಸೀರಿಯಸ್ನೆಸ್ ಇರಲ್ಲ. ಯಾವ ಮನುಷ್ಯ ಸೀರಿಯಸ್ ಇರ್ತಾರಲ್ಲ ಅದ್ರ ಬಗ್ಗೆ ಕ್ಲಾರಿಟಿ ಕೊಡ್ಲಿಕ್ಕೆ ರೆಡಿ ಇರ್ತಾನೆ. ಅಂದ್ರೆ ಅವರ ಮೈಂಡ್ ಅಲ್ಲಿ ಅವರಿಗೆ ಕ್ಲಾರಿಟಿ ಇಲ್ಲ ನಿಮ್ಮ ಬಗ್ಗೆ. ಅರ್ಥ ಆಗ್ತಿದೆನಾ? ನಿಮ್ಮ ಮೇಲೆ, ನಿಮ್ಮ ಬಗ್ಗೆ, ನಿಮ್ಮ ರಿಲೇಶನ್ಶಿಪ್ ಮೇಲೆ, ನಿಮ್ಮ ಫ್ಯೂಚರ್, ನಿಮ್ಮನ್ನ ನಿಮ್ಮ ಜೊತೆಗೆ ಅವರ ಫ್ಯೂಚರ್ ಅವರಿಗೆ ಸೀರಿಯಸ್ನೆಸ್ ಇಲ್ಲ ಅಂದ್ಮೇಲೆ ಹೆಂಗ್ ಕ್ಲಾರಿಟಿ ಕೊಡ್ಲಿಕ್ಕೆ ಸಾಧ್ಯ? ಒಂದು ಗೋಡೆ ಮೇಲೆ ದೀಪ ಇಟ್ಟ ಹಾಗೆ, ಆಚೆ ಅರ್ಧ ಈಚೆ ಅರ್ಧ. ಸೊ ಹಾಗೆ ಇದೊಂದು ತಿಳ್ಕೊಳ್ಬೇಕಾಗತ್ತೆ. ನೋಡಿ, ಕ್ಲಾರಿಟಿ ಇರೋ ಮನುಷ್ಯ ಏನ್ ಬೇಕಾದ್ರೂ ಕ್ಲಾರಿಟಿ ಕೊಡ್ಲಿಕ್ಕೆ ರೆಡಿ ಇರ್ತಾನೆ. ಕನ್ಫರ್ಮ್ ಆದ್ಮೇಲೆ ಕ್ಲಾರಿಟಿ ಕೊಡ್ಲಿಕ್ಕೆ ರೆಡಿ ಇರ್ತಾನೆ. ಯಾವ ಮನುಷ್ಯ ಕನ್ಫರ್ಮ್ ಇರಲ್ಲ ಅಂದ್ರೆ ನಿಮ್ಮ ಮೇಲೆ ಅಷ್ಟು ಕನ್ಫರ್ಮೇಶನ್ ಇಲ್ಲ ಅವ್ರಿಗೆ. ಸೊ ಜಸ್ಟ್ ನೀವು ಫೋಕಸ್ ಮಾಡಿದ್ರ ಮೇಲೆ ನಿಮ್ಮ ಮೇಲೆ ಸೀರಿಯಸ್ ಇಲ್ಲ ಅಂತ ಅರ್ಥ. ಫಸ್ಟ್ ಸೆಕೆಂಡ್ ಪಾಯಿಂಟ್ ನೋಡೋಣ ಏನಂತ ಹೇಳಿದ್ರೆ, ಇನ್ಯಾವುದೋ ವ್ಯಕ್ತಿಯ ಸನಿಹ ಬಯಸ್ತಾ ಇರಬಹುದು, ಆ ಒಂದು ಕಾರಣಕ್ಕೆ ನಿಮ್ಮೊಟ್ಟಿಗೆ ಯಾವುದೇ ಕ್ಲಾರಿಟಿ ಕೊಡ್ತೀರಾ, ಯಾವುದೇ ಒಂದು ರಿಯಾಲಿಟಿನ ಮಾತಾಡ್ತೀರಾ, ನಿಮ್ಗೆ ಕನ್ಫ್ಯೂಷನ್ ಮಾಡ್ತಾ ಇದ್ದಾರೆ. ಅಂದ್ರೆ ನೋಡಿ, ನೀವು ಕನ್ಫರ್ಮ್ ಅಂತ ಆದ್ಮೇಲೆ ಎಲ್ಲಾ ಕ್ಲಾರಿಟಿ ಕೊಡೋಕ್ ಸಾಧ್ಯ. ಇನ್ನು ಅವರ ಮೈಂಡ್ ಅಲ್ಲಿ ನಿಮ್ಮ ಕನ್ಫರ್ಮೇಶನ್ ಇಲ್ಲ, ಇನ್ನು ಕನ್ಫರ್ಮೇಶನ್ ಮೂಡಿಲ್ಲ ಅಂದಾಗ ಅವರು ಮಂಜು ಮಂಜು ಮುಸುಕ್ ಮುಸುಕ್ ತರ ಇಟ್ಟಿರ್ತಾರೆ. ನಿಮ್ಗೆ ಯಾವ್ದು ಕ್ಲಾರಿಟಿ ಕೊಡೋಕ್ ಇಷ್ಟಪಡಲ್ಲ ಅವರು. ಕಾರಣ, ನೀವು ಫಿಕ್ಸ್ ಆಗಿಲ್ಲ ಅವ್ರ ಲೈಫಲ್ಲಿ, ಜಸ್ಟ್ ವೇಟಿಂಗ್ ಲಿಸ್ಟ್ ಅಲ್ಲಿ. ಈ ನಾವು ಟಿಕೆಟ್ ರಿಸರ್ವೇಶನ್ ಮಾಡ್ಬೇಕಾದ್ರೆ ಏನ್ ವೇಟಿಂಗ್ ಅಲ್ಲಿ ಬರುತ್ತಲ್ಲ, ಸೊ ಆ ಒಂದು ಹಂತದಲ್ಲಿ ನೀವು ಇರ್ತೀರಾ, ವೇಟಿಂಗ್ ಲಿಸ್ಟ್ ಅಲ್ಲಿ ನಿಮ್ಮ ನಿಲ್ಸಿದ್ದಾರೆ ಅಂತ ಅರ್ಥ. ಒಂದು ರಿಲೇಶನ್ಶಿಪ್ ವೆರಿ ಇಂಪಾರ್ಟೆಂಟ್ ಆಗೋದು ಯಾವಾಗ ಅಂದ್ರೆ, ಕ್ಲಾರಿಟಿನಲ್ಲಿ ಹೋಗ್ಬೇಕಾದ್ರೆ ಒಂದು ಬಿಲೀವ್ ಸ್ಟಾರ್ಟ್ ಆಗತ್ತೆ. ಯಾವಾಗ ಅಪೋಸಿಟ್ ಅಲ್ಲಿ ಇರ್ತಕ್ಕಂಥ ವ್ಯಕ್ತಿ ಕ್ಲಾರಿಟಿ ಕೊಡಲ್ವೋ ಅವಾಗ ಬಿಲೀವ್ ಅನ್ನೋದು ಹುಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಥರ್ಡ್ ಪಾಯಿಂಟ್ ನೋಡೋಣ ಅಂದ್ರೆ, time pass or manage flirt ಅಂತ ಏನ್ ಹೇಳ್ತೀವಿ, ಇದಕ್ಕೂ ಕ್ಲಾರಿಟಿ ಕೊಡಲ್ಲ. ಜಸ್ಟ್ ಗಾಳಿ, ಏನು ಗಾಳಿ ಉತ್ತರ ಅಂತ ಹೇಳ್ತೀವಲ್ಲ, ಹಾರ್ಕೆ ಉತ್ತರ ಅಂತ ಹೇಳ್ತೀವಲ್ಲ, ಸೊ ಹಂಗೆ ಕೊಡ್ತಾ ಕೊಡ್ತಾ ನಿಮ್ಮನ್ನ ಕಾಮಿಡಿ ಮಾಡ್ಕೊಂಡು ನಗಾಡ್ಕೊಂಡು ಹಂಗೆ ಹೇಳ್ಕೊಂಡು ಹಿಂಗ್ ಹೇಳ್ಕೊಂಡು ಹೋಗ್ತಿರ್ತಾ ತಳ್ಕೊಂಡು, ಬಟ್ ಎಲ್ಲಿ ಯಾವುದೇ ರೀತಿ ಕ್ಲಾರಿಟಿ ಸಿಗ್ತಾ ಇರಲ್ಲ. ನೀವೆಷ್ಟೇ ಪ್ರಯತ್ನ ಮಾಡ್ತೀರಿ, ಯಾಕೆ ಈ ಕ್ಯಾಟಗರಿನಲ್ಲಿ ಇದ್ದಂತವ್ರು ಹಾಗೆ ಮಾಡ್ಲಿಕ್ಕೆ ಸಾಧ್ಯ. ಟೈಮ್ ಪಾಸ್ ಮಾಡಕ್ ಯಾರೋ ಮಾತಾಡಕ್ ಬೇಕು ಜೊತೆಗೆ.
ಅವರು ಫ್ರೀ ಇರ್ತಾರೆ. ಅಂಡ್ ನಾನು ಇಷ್ಟೊಂದು ಲವರ್ ಒಟ್ಟಿಗೆ ಇದ್ದೆ. ಕೆಲವರಿಗೆ ಇವಾಗ ಹೆಂಗಾಗಿದೆ ಅಂದ್ರೆ ಒಂದು ಫ್ಯಾಷನ್ ಆಗ್ಬಿಟ್ಟಿದೆ, ಇಷ್ಟೊಂದು ಒಟ್ಟಿಗೆ ಲವ್ ಮಾಡಿದೀನಿ, ಅಷ್ಟು ಜನ ನಂಗೆ ಇದ್ದಾರೆ ಅಂದ್ರೆ ನಾನು ಅಷ್ಟು ನೋಡಕ್ ಚೆನ್ನಾಗಿದ್ದೀನಿ, ಹ್ಯಾಂಡ್ಸಮ್ ಇದೀನಿ, ನಂಗೆ ತಾಕತ್ತು ಇದೆ. ಕೆಲವರು ಶೋಕಿಗೋಸ್ಕರನು ಕೂಡ ಫ್ಲರ್ಟ್ ಮಾಡಕ್ಕೆ, ಟೈಮ್ ಪಾಸ್ ಮಾಡಕ್ಕೆ ಈ ತರಾನು ಮಾಡ್ತಾರೆ. ಹುಷಾರಾಗಿರಿ ಅಷ್ಟೇನೆ. ಕೆಲವ್ರದ್ದು ಹಾಗಿರುತ್ತೆ ಮೆಂಟಾಲಿಟಿ. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಇದು ಫೈನಲ್ ಪಾಯಿಂಟ್ ಏನಂತ ಹೇಳಿದ್ರೆ ಮೋಸದ ಕೊನೆಯ ಹಂತ ಅನ್ಬೋದು. ಯಾವ ವ್ಯಕ್ತಿ ನಿಮ್ಗೆ ಏನು ಕ್ಲಾರಿಟಿ ಕೊಡ್ದಿರಾ ಕರ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಹೇಳಿದ್ರೆ ಒಂದ್ ಅನ್ಕೊಳ್ಳಿ, ಅಲ್ಲಿಗೆ ಮೋಸ ಆಗುವಂತ ಸಾಧ್ಯತೆ 100ಕ್ಕೆ 85% ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಅವ್ರ ಜೊತೆಗೆ ನಿಲ್ಲುವಂತವ್ರು ನೀವು, ಅವರೊಟ್ಟಿಗೆ ಇರಬೇಕಾದಂತವ್ರು ನೀವು, ನಿಮ್ಮ ಹತ್ರ ಎಲ್ಲ ಮುಚ್ಚಿಡ್ಬೇಕಾದ್ರೆ ಇನ್ನು ಹೊರಗಿನವ್ರಿಗೂ ನಿಮ್ಗೂ ಏನ್ ಡಿಫ್ರೆನ್ಸ್ ಬಂತು? ಜೊತೆಗಿರೋ ವ್ಯಕ್ತಿ ಅಂತಂದ್ಮೇಲೆ ಕ್ಲಾರಿಟಿ ಇರಬೇಕು, ಒಂದ್ ಸ್ಪಷ್ಟತೆ ಇರಬೇಕು ಆ ರಿಲೇಶನ್ಶಿಪ್ ಅಲ್ಲಿ. ಹೊರಗಿನ ವ್ಯಕ್ತಿಗಳಿಗೆ ಮಾತ್ರ ನಮ್ಮ ಬಗ್ಗೆ, ನಮ್ಮ ಪರ್ಸನಲ್ ಬಗ್ಗೆ ನಾವು ಕ್ಲಾರಿಟಿ ಕೊಡಲ್ಲ. ಬಟ್ ಒಳಗಿರೋ ವ್ಯಕ್ತಿ, ನಾವು ನಂಬಿರ್ತಕ್ಕಂಥ ವ್ಯಕ್ತಿಗಳಿಗೆ ಕ್ಲಾರಿಟಿ ಕೊಟ್ಟಿಲ್ಲ ಅಂದ್ರೆ ಹೊರಗಿನವ್ರು ಇರೋದಕ್ಕೂ ನಾವಿರೋದಕ್ಕೂ ಏನ್ ಡಿಫ್ರೆನ್ಸ್ ಬಂತು? ನಾವು ಹೊರಗಿನವ್ರು ಆಗ್ಬಿಟ್ರಲ್ಲ, ನಾವು ಹೊರಗಿನವರೇ ಆಗ್ಬಿಟ್ರಲ್ಲ. ಸೊ ಆ ಕಾರಣಕ್ಕೆ ಮೋಸದ ಕೊನೆ ಹಂತ ಆಗಿರುತ್ತೆ, ಹುಷಾರಾಗಿರಿ ಸ್ನೇಹಿತರೆ. ಈ ಒಂದು 4 ಪಾಯಿಂಟ್ಸ್ ಅಲ್ಲಿ ಯಾವ್ದು ನಿಮ್ಗೆ ಕ್ಲಾರಿಟಿ ಕೊಟ್ಟಿದೆ, ಯಾವ್ದು ರೈಟ್ ಅನಿಸ್ತು ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, ನಮಸ್ತೆ.